ನಿಮ್ಗೊಂದ್ ಕ್ವಶನ್ ಕೇಳಲಾ?
ಕೇಳಿ.
ಕ್ಯಾಮ್ರಾ ಯಾವಾಗ್ಲೂ ರೌಂಡ್ ಆಗಿರುತ್ತೆ, ಆದ್ರೆ ಫೋಟೋ ಹಿಡಿದ್ರೆ ಮಾತ್ರ ಏನಕ್ಕೆ ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ?
ಯಾಕಂದ್ರೆ ಕ್ಯಾಮ್ರಾ ರೌಂಡ್ ಆಗಿರುತ್ತೆ, ಸ್ಕ್ರೀನ್ ರೌಂಡ್ ಆಗಿರಲ್ಲ, ಅದಕ್ಕೆ.
ಸರಿ ಆಯ್ತು, ಇದೊಂದು ಕ್ವಶನ್. ಒಬ್ಬ ವ್ಯಕ್ತಿ ಸ್ಪೇಸ್ ಹೋದ್ರೆ, ಚಂದ್ರನ ಮೇಲೆ ಮಾರ್ಸ್ ಮೇಲೆ ಯಾವ್ದ್ರ ಮೇಲಾದ್ರೂ ಹೋದ್ರೆ ಅವ್ರ ಹೆಂಡತಿ ವಿಧವೆ ಆಗ್ಬಿಡ್ತಾಳ? ಯಾಕಂದ್ರೆ ಅವ್ರ ಗಂಡ ಇವಾಗ ಈ ಭೂಮಿ ಮೇಲಿಲ್ಲ.
ಇದನ್ನ ನೀವು ಅವ್ರ ಹೆಂಡತಿ ಹತ್ರನೇ ಕೇಳಬೇಕು.
ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ ಕೇಳಿ.
ಹಾ ಹೇಳಿ.
ನೀವು ದಿನ ಐದ್ ಕಿಲೋಮೀಟರ್ ಜಾಗಿಂಗ್ ಮಾಡಿ.
ಯಾಕೆ?
ಯಾಕಂದ್ರೆ ನೀವು ದಿನ ಐದ್ ಕಿಲೋಮೀಟರ್ ಜಾಗಿಂಗ್ ಮಾಡಿದ್ರೆ ನಿಮ್ ಲೈಫ್ಗೆ ಮೂವತ್ ನಿಮಿಷ ಆಡ್ ಆಗುತ್ತೆ.
ಹಾ ಹೌದಾ?
ಹ್ಞೂ.
ಏ ಅದೆಲ್ಲ ವೇಸ್ಟ್ ರೀ ಸುಮ್ನೆ.
ಅಯ್ಯ ಯಾಕ್ರಿ ಯಾಕ್ರಿ ವೇಸ್ಟ್? ಮೂವತ್ ನಿಮಿಷದಲ್ಲಿ ನೀವೇನೇನ್ ಮಾಡ್ಬೋದು ಗೊತ್ತೇನ್ರಿ?
ಏನೇನ್ ಮಾಡ್ಬೋದು?
ನಿಮ್ ಲೈಫ್ಗೆ ಮೂವತ್ ನಿಮಿಷ ಆಡ್ ಆದ್ರೆ ಸ್ಟಾರ್ ಸುವರ್ಣದಲ್ಲಿ ಬರೋ ಶಾರದೆ ಎಂಬ ಸೀರಿಯಲ್ದು ಒಂದ್ ದಿವಸದ ಎಪಿಸೋಡ್ ನೋಡ್ಬೋದು.
ಅದನ್ನ ನೋಡ್ಬಿಟ್ಟು ಏನ್ ಮಾಡ್ಲಿ?
ಏನ್ ಇಂಟ್ರೆಸ್ಟಿಂಗ್ ಸ್ಟೋರಿ ಗೊತ್ತೇನ್ರಿ? ಸಿದ್ದು ಮತ್ತೆ ಶಾರದೆ ಕತೆ ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ರಿ. ಸಿದ್ದು ನಿಜವಾಗ್ಲೂ ಶಾರದೆನೆ ತುಂಬಾ ಪ್ರೀತಿಸ್ತವನ ಇಲ್ಲ ಮನೆಯವ್ರ ಒತ್ತಾಯಕ್ಕೆ ಸುಮ್ನೆ ಜ್ಯೋತಿಕನ್ ಮದ್ವೆ ಆಯ್ತಾನ ಅಂತ ಗೊತ್ತಾಗುತ್ರಿ.
ಹಂಗಾರ ನಾನು ಇವತ್ತಿಂದಾನೇ ಓಡಕ್ ಸ್ಟಾರ್ಟ್ ಮಾಡ್ತೀನಿ.
ಆ ಓಡಿ ಓಡಿ.
ಆದ್ರೆ ಐದ್ ಕಿಲೋಮೀಟರ್ ಓಡಕ್ಕೆ ನಲ್ವತ್ ನಿಮಿಷ ಬೇಕು. ನಾನ್ ನಲ್ವತ್ ನಿಮಿಷ ಓಡಿದ್ರೆ ಮೂವತ್ ನಿಮಿಷ ಬರುತ್ತೆ. ಇವಾಗ ಹತ್ ನಿಮಿಷ ನಂದೇ ಲಾಸ್ ಐತಲ್ಲ.
ಹೌದಲ್ವಾ? ಒಂದ್ ಕೆಲ್ಸ ಮಾಡ್ರಿ, ಐದ್ ಕಿಲೋಮೀಟರ್ ಓಡೋದ್ ಗಿಡದೇನ್ ಬೇಡ, ಇಲ್ಲಿಂದ ಸೀದಾ ನಿಮ್ ಮನೆಗೆ ಓಡೋಗ್ಬಿಟ್ಟು ಸ್ಟಾರ್ ಸುವರ್ಣ ಚಾನಲ್ ಹಾಕ್ಬಿಟ್ಟು ಸಂಜೆ ಆರೂವರೆಗೆ ಶಾರದೆ ಸೀರಿಯಲ್ ನೋಡ್ರಿ.
ಹಾ ಐವತ್ ಸ್ಕೈ ಶಾಟ್ಸ್, ಐವತ್ ಸರ ಪಟಕ್ಕೆ, ಐವತ್ ರಾಕೆಟ್ ಎಲ್ಲ ತಂದ್ಬಿಟ್ಟವ್ರೆ, ಫುಲ್ ರೆಡಿ.
ಲೋ, ನಾಳೆ ನೀವು ಪಂಜಾಬ್ ಮೇಲ್ಕೊಂಡು ಆಡ್ತಾ ಇರೋದು.
ಅಯ್ಯೋ, ನಾನ್ ಪಾಕಿಸ್ತಾನ್ ಮೇಲೆ ಅನ್ಕೊಂಡ್ಬಿಟ್ಟಿದ್ದೆ, ನೀನ್ ಹೇಳಿದ್ಮೇಲೆ ಗೊತ್ತಾಗಿದ್ ನಂಗೆ.
ಲೋ, ನಾನು ಹೇಳಿದ್ದು ನೀವು ಆಲ್ರೆಡಿ ಪಂಜಾಬ್ನ ಎರಡ್ ಸತಿ ಕಂಟಿನ್ಯೂಸ್ ಆಗಿ ಸೋಲಿಸ್ಬಿಟ್ಟಿದೀರಾ. ಮೂರನೇ ಸಲ ಅವ್ರು ರಿವೆಂಜ್ ತಗೊಂಡೇ ತಗಂತಾರೆ.
ಹಾ ಸಾಮಾನ್ ತಗೊಂತಾರೆ. ಲವ್, ಎರಡ್ ಸತಿ ಸೋಲಿಸ್ದವ್ರನ್ನ ಮೂರನೇ ಸತಿ ಸೋಲ್ಸಕ್ ಆಗಲ್ವಾ? ಮೂರನೇ ಸತಿಗೆ ಮುಕ್ತಾಯ ಮಾಡೇ ಮಾಡ್ತೀವಿ. ಈ ಸಲ ಕಪ್ ಹೊಡ್ದೇ ಹೊಡಿತೀವಿ.
ಔ ಭ್ರಮೆ.
ಹಾ ದಿಗ್ಭ್ರಮೆ ಬೋಸುಡಿಕೆ, ನಾವು ಸೋಲ್ತೀವಿ ಅನ್ನೋ ದಿಗ್ಭ್ರಮೆ ನೀವಿರೋದು, ನಾವಲ್ಲ.
ಅಕಸ್ಮಾತ್ ಸೋತೋಗ್ಬಿಟ್ರಿ ಅನ್ಕೊಳಪ್ಪ, ತಂದಿರೋ ಪಟಾಕಿ ಎಲ್ಲ ವೇಸ್ಟ್.
ಇಲ್ಲ, ವೇಸ್ಟ್ ಆಗಲ್ಲ.
ಏಕೆ?
ಎಲ್ಲ ತಗೊಂಬ ನಿನ್ ಮುಕ್ಳೆಗೆ ಹಚ್ಬಿಡ್ತೀನಿ ಬೋಸುಡಿಕೆ. ಇಕ್ಕ ಫೋನ್ನ.
ಮಗ, ಇವತ್ತಿನ ನೋಡಕ್ಕೆ ಹೆಣ್ಣಿನ ಕಡೆಯವ್ರು ಬತ್ತವ್ರೆ. ಅವ್ರ ಬೈಕ್ ಕೊಟ್ರೆ ಕಾರ್ ಕೇಳು, ಫ್ಯಾನ್ ಕೊಟ್ರೆ ಎ ಸಿ ಕೇಳು, ಏನೇ ಕೊಟ್ರು ಡಬಲ್ ಕೇಳು.
ಆಯ್ತಪ್ಪ.
ನಾವು ವರದಕ್ಷಿಣೆಯಲ್ಲಿ ಬೈಕ್ ಕೊಡ್ತೀವಿ.
ಇಲ್ಲ, ನಂಗೆ ಕಾರ್ ಬೇಕು.
ಸರಿ ಆಯ್ತು, ಇಟ್ಕೋ ಹೋಗ್ಲಿ. ಮತ್ತೆ ಒಂದ್ ಫ್ಯಾನ್ ಕೊಡ್ತೀವಿ.
ಇಲ್ಲ, ನಂಗೆ ಎ ಸಿ ಬೇಕು.
ಲೋ, ನಮ್ ಮಗಳನ್ ಕೊಡ್ತಿದೀವಲ್ಲ.
ಇಲ್ಲ, ನಂಗೆ ಅವ್ರ ಅಮ್ಮ ಬೇಕು.
ನೀ ಎಷ್ಟು ಜನ ಹುಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮನ ಹುಚ್ಚಿಟಿ ಕರು ಇಡೀ ದೇಶದಾಗೆ ಸಿಗಲ್ಲ.
ನೋಡಕ್ ನಮ್ ತರನೇ ಅವನಲ್ವಾ?
ಹ್ಞೂ ಮಾಮ್, ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ.
ಅವ್ರ ಡಿಫ್ರೆನ್ಸ್ ಏನಿಲ್ಲ, ಇವನ್ ತಲೆ ರೌಂಡ್ ಆಗೈತೆ.
ಮೋಸ್ಟ್ಲಿ ಒಳಗಡೆ ಸಿಗಾಕೊಂಬಿಟ್ಟವನೇನೋ.
ಏ ಇಲ್ಲ ಮಾಮ್, ಇವ್ರ ಮೋಸ್ಟ್ಲಿ ನಮ್ಮಿಂದ ಬಚಿಕಂತವನೇ ಅನ್ಸುತ್ತೆ, ತಲೆ ರೌಂಡ್ ಆಗಿರತ್ಕೆ. ಕರಿ ಒಂಚೂರು ಆಚೆಗೆ ಅವನ್ನ.
ಓಯ್, ಆಚೆ ಬರಲ್ಲೇ, ನಿನ್ ತಲೆ ಕಾಣಿಸ್ತೈತೆ. ಓ, ಯಾರು ಇದ್ದೀರ ಒಳಗೆ?
ಅಣ್ಣ ನೀನೇ ಹೋಗೋಣ.
ಓ ಇಲ್ಲ ಇಲ್ಲ, ಫಸ್ಟ್ ಟ್ರಯಲ್ ಬಿಳಿ ಅವಾಗ ಒಳಗಡೆ.
ಆಯ್ತಣ್ಣ. ಜೈ ಅಂದ್ರಳ್ಳಿ. ಅಯ್ಯಮ್ಮ ಅಯ್ಯಪ್ಪ ಅವನಜ್ಜಿ.
ಅಯ್ಯೋ, ನಿಂಗೆ ಹೋಗ್ಬಿಟ್ಟ.
ಅಣ್ಣ ನೀವ್ ಹೋಗಿ ಅಣ್ಣ.
ಓ ಇಲ್ಲ, ಕರಿಯ ನೀನು ಹೋಗೋ.
ಜೈ ನಾಕ್ಸಂದ್ರ ಅವನ
ಓ, ಇವನೇನ ಒಂದೇ ರೌಂಡ್ ಹೋಗ್ಬಿಟ್ಟ.
ಹೆವಿ ಡೇಂಜರ್ ಐತಣ್ಣೋ ಇದು.
ಓಯ್, ಸೈಡ್ ಬರೋ, ನಾನು ಹೋಗಿ ತೋರಿಸ್ತೀನಿ. ಜೈ ಗೋರಿಪಾಳ್ಯ. ಓಯ್ ಇಸ್ಕೆ ಅಮ್ಮ ಕಸ. ಓಯ್ ನೋಡ್ರ ಹೆಂಗ್ ಬಂದಲ್ಲೇ.
ಏ ಪರವಾಗಿಲ್ಲ ಅಣ್ಣ, ಹೆಂಗೋ ಅಲಕ್ ಬುಲಕ್ಕಲ್ ಮಾಡ್ಬಿಟ್ಟೆ. ಏನ್ ಮರಿ ಹೆಂಗೈತೆ ಉರಿ?
ನಾನ್ ಯಾಕೋ ಊರ್ಕಂಡ್ಲಿ?
ಏ ಏ ಉರ್ಕಂತಿರೋ ಸ್ಮೆಲ್ ಇಲ್ಲಿವರೆಗೂ ಬತ್ತೈತೆ. ಬರ್ನಲ್ ಗಿರ್ನಲ್ ಕಳಿಸ್ಲಾ? ನಿಮ್ ಊರಿಗೆ ಬರ್ನಲೆಲ್ಲ ಸಾಲ ಬಿಡು, ಫೈರ್ ಇಂಜಿನ್ ಕಳಿಸ್ಲಾ?
ಏ ಇನ್ನೂ ಫೈನಲ್ ಐತೆ ಬಾರೋ, ನೋಡಿದೀನಿ ನಿಮ್ಮ ಆಟಗಳು. ಫೈನಲ್ ಫೈನಲ್ ವರ್ಗು ಹೋಗ್ಬಿಟ್ಟು ಹೊಡ್ಸ್ಕೊಳ್ಳೋದು.
ಲೇ ಶಿಷ್ಯ, ಈ ವರ್ಷ ಅದೆಲ್ಲ ಇಲ್ಲ. ನಮ್ ಬಾಸ್ ನಂಬರ್ ಹದಿನೆಂಟು, ಈ ಸಲ ಸೀಸನ್ ಹದಿನೆಂಟು, ಪಕ್ಕ ಈ ಸಲ ಕಪ್ ನಮ್ದೇ. ಫೈನಲ್ ದಿವಸನು ಹಿಂಗೆ ಮಸ್ತಾಗಿ ಗೆಲ್ತೀವಿ. ಅಪ್ಪಿ ತಪ್ಪಿ ಕಣ್ಣು ಕಾಣಿಸ್ಕೊಂಡ್ಬಿಟ್ಟಿರ ಉರ್ಸಿ ಉರ್ಸಿದೆ ಸಾಯಿಸ್ಬಿಡ್ತೀವಿ. ಫೈನಲ್ ದಿವಸ ಬೆಂಗಳೂರು ಬಿಟ್ಟು ಹೋಗ್ಬಿಟ್ರಿ ನೀವ್ ಹೇಳ್ತೀನಿ. ನಾವ್ ಫೈನಲ್ ಗೆದ್ದಾಗ ಅಪ್ಪಿ ತಪ್ಪಿ ಕಾಣ್ಸಿರ ಬಾಯ ಲಾಲಿಪಾಪ್ ಇಟ್ಬಿಟ್ಟು ಗಾಕ್ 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 ಅನ್ಸ್ಬಿಡ್ತೀವಿ ಹಂಗೆ. ಶಿಷ್ಯ ನಿನ್ನೆ ಹೆಂಗಿತ್ತು ಮ್ಯಾಚ್?
ಅಯ್ಯೋ ಏನ್ ಕೇಳ್ತೀಯ, ಟಾಸ್ ಗೆದ್ದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ರಿಷಬ್ ಪಂತ್ ಸೆಂಚುರಿ ಹೊಡೆದಾಗ ಡೌಟ್ ಅನ್ಕಂಡೆ. ಹಂಗು ಟೂ ಟ್ವೆಂಟಿ ಸೆವೆನ್ ಹೊಡ್ಸ್ಕೊಂಡ್ರಲ್ಲ ಲೋ.
ಏ ಬಾಲಿಂಗು ಫೀಲ್ಡಿಂಗ್ ಬಿಟ್ಬಿಡು, ಅದ್ರಲ್ಲಿ ಏತ್ಬಿಟ್ವಿ. ಬ್ಯಾಟಿಂಗ್ ಬ್ಯಾಟಿಂಗ್ ಹೆಂಗಿತ್ತು?
ಕೊಹ್ಲಿ ಸಾಲ್ಟ್ ಪಾರ್ಟ್ನರ್ಶಿಪ್ ಅಲ್ಲಿ ಫಿಫ್ಟಿ ಬಂದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ನೆಕ್ಸ್ಟ್ ಓವರೇ ಸಾಲ್ಟ್ ಔಟ್ ಆದಾಗ ಸ್ವಲ್ಪ ಡೌಟು ಅನ್ಕಂಡೆ.
ಆಮೇಲೆ ಪಟ್ಟೆದಾರ್ ಪಟ್ಟೆದಾರ್ ಬಂದ್ ಹೆಂಗ್ ಸ್ಟಾರ್ಟ್ ಮಾಡ್ದ?
ಪಟ್ಟೆದಾರ್ ಬಂದ್ ಸ್ಟಾರ್ಟ್ ಮಾಡಿದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ಪಟ್ಟಿದಾರ್ ವಿಕೆಟ್ ಬಿದ್ದಾಗ back to back Livingstone wicket ಬಿದ್ದಾಗ ಸ್ವಲ್ಪ ಡೌಟು ಅನ್ಕಂಡೆ.
ನೀನ್ ಹಿಂಗೆ ಜೀವನ ಪೂರ್ತಿ ಅನ್ಕಂತಾನೆ ಇರು, ನಾವು ಕಪ್ ಗೆದ್ಕೊಂಡು ಹೋಯ್ತಾ ಇರ್ತೀವಿ. ಯಾವಾಗ ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದ್ನೋ ಅವಾಗ್ಲೇ ಗೊತ್ತಾಗ್ಬಿಡ್ತು ಮ್ಯಾಚ್ ನಮ್ದೇ ಅಂತ. ಇದುವರೆಗೂ ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದಿರೋ ಮ್ಯಾಚ್ ನಾವು ಯಾವ್ದು ಸೋತಿಲ್ಲ.
ಹೌದಾ, ಹಂಗೆಲ್ಲ ಆಯ್ತಾ?
ಇನ್ನೇನ್ ಮತ್ತೆ. ಆಮೇಲೆ ನಮ್ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಹೆಂಗಾಡ್ದ?
ಜಿತೇಶ್ ಶರ್ಮಾ ಸ್ಟಾರ್ಟ್ ಮಾಡಿದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಅರೆ ಯಾವಾಗ ದಿಗ್ವೇಶ್ ಜಿತೇಶ್ ಶರ್ಮಾದ್ ವಿಕೆಟ್ ತೆಗ್ಬಿಟ್ಟು ಗ್ರೌಂಡ್ ಮೇಲೆ ಸೈನ್ ಹಾಕೋದ್ನೋ ಅವಾಗ ಸ್ವಲ್ಪ ಡೌಟು ಅನ್ಕಂಡೆ.
ಆ ಚಪ್ರಿ ಸೈನ್ ಹಾಕಿದ್ ಆದ್ರೆ ಅವ್ನ್ ಸೈನ್ ಮೇಲೆ ಯಾವಾಗ ಅಂತ ಆಂಬ್ಯುಲೆನ್ಸ್ ಹೋಯ್ತು ನೋಡು.
ಫುಲ್ ಉರ್ದೋಗ್ಬಿಡ್ತು ನನ್ಗೆ.
ಅಜ್ಜಿ ಒಂದ್ ರನ್ನು, ನೆಕ್ಸ್ಟ್ ಫ್ರೀ ಹಿಟ್ಗೆ ಜಿತೇಶ್ ಶರ್ಮಾ ಒಂದ್ ಸಿಕ್ಸ್, ಮ್ಯಾಚ್ ನಮ್ದೇ ಫಿಕ್ಸ್.
Too many thoughts on my mind, I can't sleep at night, so I just keep writing.
ನೀನ್ ಏನೇ ಹೇಳು, ಅವ್ನ್ ಸಿಗ್ನೇಚರ್ ಮೇಲೆ ಆಂಬ್ಯುಲೆನ್ಸ್ ಹೋಗಿದೆ ಮಸ್ತು.
ಸಿಗ್ನೇಚರ್ ಅಲ್ಲ ಕಣ, ಚೆಕ್ ಮೇಲೆ ಸೈನ್ ಹಾಕೊಟ್ಟಿದ್ದು.
ಚೆಕ್ ಮೇಲೆ ಸೈನ್ ಹಾಕೊಟ್ಟಿದ್ದ?
ಹ್ಮ್.
ಬಿಡು, ಚೆಕ್ ಬೌನ್ಸ್ ಆಗೋಯ್ತಲ್ಲ ಹೆಂಗೆ?
Too many thoughts on my mind, I can't sleep at night, so I just keep writing.
Sir, ಇದು ನಿಮ್ಮ order.
Thank you so much.
ಅಣ್ಣ, ನಿಮ್ಗೆ ತಿನ್ಬೇಕಂದ್ರೆ ಹೋಗಿ ನಿಮ್ ಗಾಡಿ ಕುತ್ಕೊಂಡ್ ತಿನ್ರಿ, ನನ್ ಗಾಡಿ ಕುತ್ಕೊಂಡು ಎಂತ ತಿಂತಾ ಇದೀರಾ?
ಆಚೆ ಮಳೆ ಬರ್ತೈತೆ ಅದಕ್ಕೆ. ಅಣ್ಣ, ಏನ್ ಇಷ್ಟೊಂದ್ ಕೆಡ್ದಾಗೈತೆ, ನೀವು ಕೈ ತೊಳ್ಕೊಂಡ್ ಮಾಡಲ್ವಾ?
ತಿನ್ನ ಬಂದೈತಿರೋ ಲೌಡೆ, ಕಾಸು ಕೊಡಾಯ್ತು.
ಅಣ್ಣ, ನೀವು ಮೋಸ್ಟ್ಲಿ ಮರ್ತೋದ್ರೆ ಅನ್ಸುತ್ತೆ, ನೀವು ಹಾಫ್ ಅನ್ ಅವರ್ ಲೇಟ್ ಆಗಿ ಬಂದ್ರಿ.
ಏ, ಲೌಡೆ, ನಿಂದೆ ತಪ್ಪದು. ನಿನ್ ಟೈಮ್ ಕರೆಕ್ಟ್ ಆಗಿ ಅಡಿಗೆ ಮಾಡಿದ್ರೆ ನಾನು ಟೈಮ್ ಕರೆಕ್ಟ್ ಆಗಿ ಡೆಲಿವರಿ ಮಾಡ್ತಿದ್ದೆ.
ನಿಮ್ ಇಡೀ ಹೋಟ್ಲಿಗೆ ನಾನು ಒಬ್ಬನೇ ಶೆಫ್ ಇರೋದು. ನೀವೇನಾದ್ರು ನಂಗೆ ಟೈಮ್ ಕರೆಕ್ಟ್ ಆಗಿ ಸಂಬಳ ಕೊಟ್ಟಿದ್ರೆ ನಾನು ಟೈಮ್ ಕರೆಕ್ಟ್ ಆಗಿ ಬಂದು ಅಡಿಗೆ ಮಾಡ್ತಿದ್ದೆ.
ನಿಮ್ಗೆಲ್ಲ ನಾನು ಟೈಮ್ ಕರೆಕ್ಟ್ ಆಗಿ ಸಂಬಳ ಕೊಡ್ಬೇಕಂತ ನಾನು ಡೆಲಿವರಿ ಕೆಲಸ ಮಾಡ್ತಾ ಇರೋದು. ಅರೆ, ನಿನ್ನಂತ ಗೋಳಿ ಮಕ್ಳು ಕಾಸೇ ಕೊಡಲ್ಲ.
ಅಣ್ಣ, ನೀವು ನಂಗೆ ಸ್ಯಾಲ್ರಿ ಕೊಟ್ಟಿಲ್ಲ ಅಂದ್ರೆ ನಾನು ಆರ್ಡರ್ ಕಾಸು ಹೆಂಗ್ ಕೊಡ್ಲಿ?
ನೀನ್ ಆರ್ಡರ್ ಕಾಸು ಕೊಟ್ರೆ ನಾನು ನಿಂಗೆ ಸಂಬಳ ಹೆಂಗ್ ಕೊಡ್ಲಿ?
ಆಯ್ತು ಅಣ್ಣ, ನೀವ್ ಹೇಳ್ದಂಗೆ ಆಗ್ಲಿ, ತಗೊಳ್ರಿ ನಿಮ್ ಆರ್ಡರ್ ಕಾಸು.
ಓಕೆ ಶೆಫ್, ತಗೋ ನಿನ್ ಸಂಬಳ.
Thank you ಅಣ್ಣ.
ಯಾವ ಇವು ಇವೆಲ್ಲ?
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ನಾನು ಬೇರೆ ಯಾವ್ದೇ ಲೌಡೆ ಕೇಬಲ್ ಹೀರೋಗಳ ತರ ಇಲ್ಲ ಸ್ವಾಮಿ. ನಾನು ಪಕ್ಕ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡ್ಬೇಡಿ.